ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಹಾಗೂ ಗ್ಯಾಂಗ್, ಈ darshan ಮತ್ತೆ ಗ್ಯಾಂಗ್ 13 ಜನ ಏನಿದ್ರು ಈ ಒಂದು ಪ್ರಕರಣದಲ್ಲಿ ಅಷ್ಟು ಜನರನ್ನ ಬಂಧಿಸಿರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಈ ಒಂದು darshan ಅರೆಸ್ಟ್ ಮಾಡಿದ್ದಂತಹ ಗಿರೀಶ್ ನಾಯಕ್ ಅವರು, ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯ ಅಧಿಕಾರಿ ಅವರು. ಸೊ ಅವರು ಈ ಒಂದು ಪ್ರಕರಣದಲ್ಲಿ ದಕ್ಷ ಅಧಿಕಾರಿ ಅಂತಾನೆ ಹೆಸರು ಪಡೆದುಕೊಂಡ್ರು ಗಿರೀಶ್ ನಾಯಕ್ ಅವರು. ಈ ಒಂದು ದಕ್ಷ ಅಧಿಕಾರಿಯನ್ನ ಈಗ ಸದ್ಯಕ್ಕೆ ವರ್ಗಾವಣೆ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ ವೀಕ್ಷಕರೇ. ಎಸ್, ಚುನಾವಣಾ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಒಂದು ಠಾಣೆಯಿಂದ ಮತ್ತೊಂದು ಠಾಣೆಗೆ ವರ್ಗಾಯಿಸಿರ್ತಾರೆ. ಸೊ ಈ ಒಂದು ಗಿರೀಶ್ ನಾಯಕ್ ಅಂದ್ರೆ ಏನ್ ಈ ದಕ್ಷ ಅಧಿಕಾರಿ ಅಂತ ಹೆಸರು ತಗೊಂಡಿದ್ದಾರೆ ಈ ಒಂದು ಪ್ರಕರಣದಲ್ಲಿ, ಇವರನ್ನು ಸಹ ಬೇರೆ ಒಂದು ಸ್ಟೇಷನ್ ಇಂದ ಕಾಮಾಕ್ಷಿಪಾಳ್ಯ ಠಾಣೆಗೆ ಹಾಕಿದ್ರು. ಸೊ ಚುನಾವಣೆ ಮುಗಿದ ನಂತರ ಅವರವರ ಠಾಣೆಗೆ ಅವರು ವರ್ಗಾವಣೆ ಆಗಬೇಕು ಅನ್ನೋ ಸರ್ಕಾರದ ಆದೇಶ ಕೂಡ ಇತ್ತು. ಆದ್ರೆ ಆ ಒಂದು ಸಂದರ್ಭದಲ್ಲೇ ಈ ಒಂದು ಪ್ರಕರಣ ಎದುರಾಗಿತ್ತು. ಸೊ ಇಂಥ ಒಂದು ಪ್ರಕರಣದಲ್ಲಿ ಯಾವ ಸೆಲೆಬ್ರಿಟಿ ಅಂತ ಕೂಡ ನೋಡದೆ ದಕ್ಷ ಅಧಿಕಾರಿಯಾಗಿ ಗಿರೀಶ್ ನಾಯಕ್ ಅವರು darshanರನ್ನ ಅರೆಸ್ಟ್ ಮಾಡಿ ಕರ್ತಂದಿದ್ರು. ಸೊ ಆದ್ರೆ ಈಗ ಅವರು ವರ್ಗಾವಣೆ ಆಗಿದ್ದಾರೆ. ಆ ಒಂದು ಜಾಗಕ್ಕೆ ಬೇರೆ ಅಧಿಕಾರಿಗಳು ಸಹ ಬಂದಿದ್ದಾರೆ. ಆದ್ರೆ ಇನ್ನೊಂದು ಕಡೆ ವೀಕ್ಷಕರೇ, ಈ ರಾಜಕಾರಣಿಗಳು ನಮ್ಮ ರಾಜ್ಯನ ಸುಭಿಕ್ಷ ರಾಜ್ಯ ಅಂತ ಮಾಡೋದಕ್ಕಂತ ಹೊರಟಿರುವಂತಹ ರಾಜಕಾರಣಿಗಳು ಇಂಥ ಒಂದು ಸೆಲೆಬ್ರಿಟಿ ಆದ್ರೆ ರಾಜಕಾರಣಿಗಳಾಗ್ಬಿಟ್ರೆ ಯಾರು ಏನ್ ಬೇಕಾದ್ರೂ ಮಾಡಬಹುದು. BJP ಆಗಿರಬಹುದು, ಕಾಂಗ್ರೆಸ್ ಆಗಿರಬಹುದು, JDS ಆಗಿರ್ಬಹುದು, ಮೇ ಬಿ ಯಾವುದೇ ಒಂದು ಪಕ್ಷದವ್ರು ಆಗಿರಬಹುದು. ಪರ್ಟಿಕ್ಯುಲರ್ ಇಂಥ ಪಕ್ಷ ಅಂತ ಅಲ್ಲ ವೀಕ್ಷಕರೇ, ಅಥವಾ ಇಂಥ ರಾಜಕಾರಣಿ ಅಂತ ಅಲ್ಲ. ಯಾರೋ ಒಬ್ಬ ರಾಜಕೀಯ ನಾಯಕರು, ಸುಮಾರು 6 ರಿಂದ 7 ಜನ ನಾಯಕರು ಈ ಒಂದು ಕೊಲೆ ಪ್ರಕರಣವನ್ನ, darshanರನ್ನ ಅವರ ಮೇಲಿರುವಂತಹ ಕೇಸ್ಗಳನ್ನ, ಅಂದ್ರೆ ಸೆಕ್ಷನ್ಗಳ ಏನು IPC ಸೆಕ್ಷನ್ಗಳನ್ನ darshan ಮೇಲೆ ಹಾಕಿದ್ರು, ಅದರನ್ನ ಕಮ್ಮಿ ಮಾಡುವಂತೆ ರಾಜಕಾರಣಿಗಳೇ ಒತ್ತಾಯಿಸ್ತಿದ್ದಾರೆ ದಕ್ಷ ಅಧಿಕಾರಿಗಳ ಮೇಲೆ.
ಜನ ಉಗಿತಾ ಇದ್ದಾರ್ರಿ ರಾಜಕಾರಣಿಗಳಿಗೆ. ನಾಚಿಕೆ ಆಗ್ಬೇಕು ಈ ರಾಜಕಾರಣಿಗಳಿಗೆ. ಇಂಥ ರಾಜಕಾರಣಿಗಳನ್ನ ನಾವು ನಮ್ಮ ರಾಜ್ಯಕ್ಕೆ ಒಳ್ಳೆ ನಾಯಕರಾಗ್ತಾರೆ ಅಂತ ನಾವು ಗೆಲ್ಸ್ಕೊಂಡ್ವಾ ಇವ್ರನ್ನ? ಅಲ್ಲ, ಒಂದು ವಿಚಾರ ವೀಕ್ಷಕರೇ, ಇವ್ರ ಮನೆಗಳಲ್ಲಿ ರಾಜಕಾರಣಿಗಳೇ, ನಿಮ್ಗೇನೆ ಕೇಳ್ತಾ ಇದ್ದೀನಿ, ನಿಮ್ಮ ಮನೆಗಳಲ್ಲೇ ಈ ರೀತಿ ಆದ್ರೆ, ನಮ್ಮ ಸೆಲೆಬ್ರಿಟೀಸ್ ಮಾಡಿರೋದು, ಹೋದ್ರೆ ನನ್ನ ಮಗ ಅಲ್ವಾ ಹೋಗಿದ್ದು, ಅಥವಾ ನನ್ನ ಅಳಿಯ ಅಲ್ವಾ ಹೋಗಿದ್ದು, ನನ್ನ ಅಳಿಯನ್ನ ತಾನೇ ಕೊಲೆ ಮಾಡಿರೋದು, ನನ್ನ ಮಗನ್ನ ತಾನೇ ಕೊಲೆ ಮಾಡಿರೋದು, ಅಷ್ಟೇ ತಾನೇ, ಅವ್ರು ಸೆಲೆಬ್ರಿಟಿ, ಬಿಟ್ಬಿಡಿ ಅವ್ರನ್ನ ಅಂತ ಬಿಟ್ಬಿಡ್ತೀರಾ ನೀವು? ಹಾಗಾದ್ರೆ ನಿಮ್ಮ ಮನೆಯಲ್ಲಾದ್ರೆ, ಒಬ್ಬ ಬೇರೆಯವ್ರ ಮನೆಗಳಲ್ಲಾದ್ರೆ ಸಾಮಾನ್ಯ ಜನರ ಒಂದು, ಯಾಕಂದ್ರೆ ಅದೊಂದು ಬಡ ಕುಟುಂಬ, ಆತ ಒಬ್ಬ ಬಡವ, ಇವರು ಸೆಲೆಬ್ರಿಟೀಸು. ಸೆಲೆಬ್ರಿಟೀಸ್ ಆದ್ರೆ ಯಾರು ಏನ್ ಬೇಕಾದ್ರೂ ಮಾಡಬಹುದು. ಹಾಗಾದ್ರೆ ಆ ಬಡವನ ಜೀವಕ್ಕೆ ಬೆಲೆ ಇಲ್ವೇನ್ರಿ? ಅವನದು ಉಸಿರು ಅಲ್ವಾ? ಹಾಗಾದ್ರೆ ನಿಲ್ಲಿಸ್ಬಿಟ್ರಲ್ರಿ ಉಸಿರನ್ನ. ಇಷ್ಟು ಗಟ್ಟಿಮುಟ್ಟಾಗಿ ಎಲ್ಲಾ ರೀತಿಯಲ್ಲೂ ಚೆನ್ನಾಗಿರುವಂತಹವ್ರನ್ನ ಸೇವ್ ಮಾಡಕ್ ಹೋಗ್ತಾ ಇದ್ದೀರಲ್ಲ ನೀವು, ಏನ್ರಿ ಕಮ್ಮಿ ಅವ್ರಿಗೆ? ದುಡ್ಡಿಲ್ವಾ? ಗಟ್ಟುಮುಟ್ಟಾಗಿಲ್ವಾ? ಎಲ್ಲ ಚೆನ್ನಾಗಿದಾರಲ್ವಾ? ಇದ್ ಬರ್ಲಿ ಬಿಡ್ರಿ, 3-4 ತಿಂಗಳು ಸ್ಟೇಷನ್ ಅಲ್ಲಿ ಯಾಕ್ರಿ ಬಚಾವ್ ಮಾಡ್ತಾ ಇದ್ದೀರಾ ರಾಜಕಾರಣಿಗಳೇ ನೀವು ಅವ್ರನ್ನ? ಆ ವೃದ್ಧರು ಬಡವರು ಅವರು, ಆ ತಂದೆ ತಾಯಿಗೆ ಏನಾದ್ರು, ಅಥವಾ ಒಂದು ಹೆಂಡತಿ ಇನ್ನ ಗರ್ಭಿಣಿ ಬೇರೆ ಆಕೆ, ಆಕೆಗೆ ಸಾಂತ್ವನ ಹೇಳೋದಕ್ಕೂ ಸಹ ನಿಮ್ಗಳಿಗೆ ಯೋಗ್ಯತೆಗಳಿಲ್ಲ. ಯಾರಾದ್ರೂ ಒಬ್ರು ಆಕೆಗೆ ಸಾಂತ್ವನ ಹೇಳಿದ್ದೀರೇನ್ರಿ? ಸಾಮಾನ್ಯರ ಜನಕ್ಕೆ ಬೆಂಬಲ ಕೊಡ್ರಿ. ಯಾಕ್ರಿ ಸೆಲೆಬ್ರಿಟೀಸ್ಗಳಿಂದ, ದುಡ್ಡಿನಿಂದ, ಅಧಿಕಾರದಿಂದ ಓಡ್ತಿದ್ದೀರಾ? ಸಾಮಾನ್ಯ ಜನರಿಗೆ ಬೆಂಬಲ ಇಲ್ವಾ? ಹಾಗಾದ್ರೆ ಅವ್ರ ಅವಶ್ಯಕತೆ ನಿಮ್ಗಿರ್ಲಿಲ್ವಾ? ಬರೀ ಸೆಲೆಬ್ರಿಟೀಸ್ಗಳೇ ನಿಮ್ಗೆ ಓಟ್ ಹಾಕಿದ್ರ? ಅವ್ರುಗಳು ಮಾತ್ರ ನಿಮ್ಮನ್ ಗೆಲ್ಸಿದ್ರ? ಅವ್ರು ಮಾತ್ರ ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ರ? ಯಾರಾಗಿರ್ಲಿ, ಸಾಮಾನ್ಯ ಜನ ಆಗಿರ್ಬಹುದು, ಸೆಲೆಬ್ರಿಟೀಸ್ ಆಗಿರ್ಬಹುದು, ರಾಜಕಾರಣಿಗಳೇ ಆಗಿರ್ಬಹುದು, ಅಧಿಕಾರಕ್ಕೆ ತಂದ್ರು ಅಥವಾ ಓಟ್ ಹಾಕಿದ್ರು, ದುಡ್ಡು ಕೊಡ್ತಾರೆ. ಯಾವುದೋ ಒಂದು ವಿಚಾರಕ್ಕೆ ಒಬ್ಬ ಕೊಲೆ ಮಾಡಿರೋರ್ನ ಸೇವ್ ಮಾಡಕ್ ನೀವು ನೋಡ್ತೀರಾ? ಆಯ್ತು ಕಣ್ರಿ, ಕೊಲೆ ಮಾಡಿಲ್ಲ ಅಲ್ವಾ ಅವರು, ಬೇಡ ಒಪ್ಕೊಳ್ಳೋಣ, ಕೊಲೆನೇ ಮಾಡಿಲ್ಲ, ಆದ್ರೂ ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಈ ಒಂದು ವಿಚಾರ ಸ್ವತಃ ಆ ಒಂದು darshan ಗ್ಯಾಂಗ್ ಅಲ್ಲಿ ಏನಿದ್ರು ಅವರೇ ಒಪ್ಕೊಂಡಿದ್ದಾರೆ. ಹೌದು, ಈ ರೀತಿ ಚಿತ್ರಹಿಂಸೆ ಕೊಟ್ರು.
ಜನ ಮಾತಾಡ್ತಾ ಇದ್ದಾರೆ ಇಷ್ಟು ಕ್ರೂರವಾಗಿ ಹಿಂಸೆ ಕೊಟ್ಟಿದ್ದಾರೆ ಅಂತ. ರಾಜಕಾರಣಿಗಳಾಗಿ ನಿಮಗೂ ಸಹ ಗೊತ್ತು, ನಮಗೂ ಗೊತ್ತಿದೆ, ಸ್ವತಃ ಅವರೇ ಒಪ್ಕೊಂಡಿದ್ದಾರೆ, ಹೌದು ಚಿತ್ರಹಿಂಸೆ ಕೊಟ್ಟಿದ್ದೆ ಅಂತ. ಇಷ್ಟೆಲ್ಲ ಆದ್ರೂ ನೀವ್ ಯಾಕ್ರಿ ಅವ್ರನ್ನ ಬಚಾವ್ ಮಾಡ್ತಾ ಇದ್ದೀರಾ, ಅವ್ರನ್ನ ಸೇಫ್ ಮಾಡಕ್ ನೋಡ್ತಾ ಇದ್ದೀರಾ? ಒಂದು ವಿಚಾರ, ಇದೇ ರೀತಿ ನಿಮ್ಮ ಮನೆಗಳಲ್ಲಿ ಆಗ್ಬಿಟ್ರೆ ಬಿಟ್ಟು ಬಿಡ್ತೀರಾ? ನಿಮ್ಮ ಮನೆಯ ಮಗ, ಅಳಿಯ, ಈ ರೀತಿ ಯಾರಿಗೋ ಒಬ್ರಿಗೆ ನಿಮ್ಮ ಮನೆಗಳಲ್ಲಿ ಇದೇ ರೀತಿಯಾದಂತಹ ಸೆಲೆಬ್ರಿಟಿಗಳು ಏನಾದ್ರೂ ಒಂದ್ ರೀತಿ ಹೆಚ್ಚು ಕಮ್ಮಿ ಮಾಡಿದ್ರೆ ನೀವು ಹಂಗಾದ್ರೆ ಬಿಟ್ಟು ಬಿಡ್ತೀರಾ? ಈ ರೀತಿಯಾದಂತಹ ಒಂದು ಕ್ರೂರ ಮನಸ್ಥಿತಿ ನಿಮಗೂ ಇದೆ ಅನ್ನೋದೇ ಈ ಒಂದು ಲೆಕ್ಕಾಚಾರ. ರಾಜಕಾರಣಿ ಆಗಿರಬಹುದು, ಸೆಲೆಬ್ರಿಟಿ ಆಗಿರಬಹುದು, ಕೊಲೆ ಮಾಡಿದ ಮೇಲೆ, ತಪ್ಪು ಮಾಡಿದ ಮೇಲೆ ತಪ್ಪು ತಪ್ಪೇ. ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ. ಅಧಿಕಾರ ಏನೇ ಇದ್ರೂ ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ, ದುರ್ಬಳಕೆ ಅಲ್ಲ. ನಿಮ್ಮಲ್ಲಿ ಅಧಿಕಾರ ಇದೆ ಅನ್ನೋ ಒಂದು ಮಾತ್ರಕ್ಕೆ ನೀವ್ ಯಾಕ್ರಿ ಕೊಲೆ ಮಾಡಿರುವಂತವ್ರನ್ನ ಸೇಫ್ ಮಾಡಕ್ ನೋಡ್ತಾ ಇದ್ದೀರಾ? ನಾಚಿಕೆ ಆಗಲ್ವಾ ನಿಮಗೆ? ಯಾಕ್ರಿ ನಾಚಿಕೆ ಆಗುತ್ತೆ? ನಮಗ್ ನಾಚಿಕೆ ಆಗ್ತಾ ಇದೆ. ನಿಮ್ಮಂತ ರಾಜಕಾರಣಿಗಳಿಗೆ ಓಟ್ ಹಾಕಿ ಗೆಲ್ಲಿಸ್ಕೊಂಡಿದೀವಿ ನಾವು. ನಿಮ್ಮಂತವ್ರನ್ನ ಎಲ್ಲ ರಾಜಕಾರಣಿಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಈ ಒಂದು ಪ್ರಕರಣದಲ್ಲಿ ಏನ್ ಅವರನ್ನ ಬಿಡಿಸಿ ಅವ್ರ ಮೇಲಿರುವಂತಹ ಸೆಕ್ಷನ್ಗಳನ್ನ ಕಮ್ಮಿ ಮಾಡಿ, ಅಥವಾ ಜೈಲಲ್ಲಿರುವಂತಹ darshan ಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳನ್ನ ಕಲ್ಪಿಸಿಕೊಡಿ. ಯಾಕೆ ಸಾಮಾನ್ಯ ಜನರಿಗೊಂದು ನ್ಯಾಯ, ಸೆಲೆಬ್ರಿಟೀಸ್ಗೊಂದು ನ್ಯಾಯ, ರಾಜಕಾರಣಿಗಳಿಗೊಂದು ನ್ಯಾಯನಾ? ಕಾನೂನಲ್ಲಿ ಇದೆಯಾ ಆ ತರ? ಹೋಗ್ಲಿ, ನಮ್ಮ ಸಂವಿಧಾನದಲ್ಲಿ ಬಡವರಿಗೊಂದು ನ್ಯಾಯ, ಸೆಲೆಬ್ರಿಟೀಸ್ಗಳಿಗೆ ಒಂದು ನ್ಯಾಯ, ರಾಜಕಾರಣಿಗಳಿಗೊಂದು ನ್ಯಾಯ ಎಲ್ಲಿದೆ ಈ ನಮ್ಮ ಕಾನೂನಲ್ಲಿ? ತೋರಿಸ್ರಿ. ಆ ರೀತಿ ಇದ್ರೆ ಒಪ್ಕೊಳ್ಳೋಣ. ಮನುಷ್ಯ ಅಂದಮೇಲೆ ಯಾರೇ ಆಗಿರ್ಲಿ ಕಾನೂನಿಗೆ ತಲೆ ಬಾಗಲೇಬೇಕು. ಬಡವ ಆಗಿರ್ಬಹುದು, ಸಾಹುಕಾರ ಆಗಿರ್ಬಹುದು, ಯಾವುದೇ ಅಧಿಕಾರ ಇರಬಹುದು, ಎಂತ ಸೆಲೆಬ್ರಿಟಿ ಆಗಿರಬಹುದು, ಕಾನೂನು ಯಾರಪ್ಪನ ಮನೆದಲ್ಲ, ನಿಮ್ದಲ್ಲ ನಮ್ದಲ್ಲ ಕಾನೂನು. ಕಾನೂನಿನ ಮುಂದೆ ಎಂತಹ ಸೆಲೆಬ್ರಿಟಿ, ರಾಜಕಾರಣಿ, ಬಡವ, ಬಲ್ಲಿದ ಯಾರೇ ಇರಬಹುದು, ಕಾನೂನಿಗೆ ತಲೆ ಬಾಗ್ಲೇಬೇಕು.
ಉಸಿರು ನಿಲ್ಲಿಸೋ ಅಂತಹ ಕೆಲ್ಸಕ್ಕೆ ಯಾಕ್ರಿ ಕೈ ಹಾಕ್ಬೇಕಿತ್ತು? ಕಾನೂನಿತ್ತಲ್ವಾ? ಒಂದು ಹೆಣ್ಣನ್ನ ನಮ್ಮ ಅಂದ್ರೆ ಒಂದು ಭಾರತ ದೇಶದಲ್ಲಿ ಹೆಣ್ಣನ್ನ ದೇವತೆಗಳಿಗೆ ಹೋಲಿಸ್ತಾರೆ. ಆ ಒಂದು ಹೆಣ್ಣಿಗೆ ಆತ ಅಸಭ್ಯವಾಗಿ ಮೆಸೇಜ್ ಆಗಿರಬಹುದು, ಇನ್ನೊಂದು ಮಾಡಿರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅವಂದು ತಪ್ಪಿದೆ, ಆತ ಏನ್ ಸಾಚ ಅಂತ ಅಲ್ಲ. ಆದ್ರೆ ತಪ್ಪಿದೆ ಅನ್ನೋ ಒಂದು ಮಾತ್ರಕ್ಕೆ ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಅಧಿಕಾರ ಯಾರು ಕೊಟ್ರು? ಕಾನೂನಿತ್ತು, ಕಂಪ್ಲೇಂಟ್ ಕೊಡಬಹುದಿತ್ತು, ಕಾನೂನಿನ ಮೂಲಕ ಪಾಠ ಕಲಿಸಬಹುದಿತ್ತು. ಇಲ್ವಾ ಅಟ್ಲೀಸ್ಟ್ ಒಂದು ಸೆಲೆಬ್ರಿಟಿ ಅನ್ನೋ ಒಂದು ಕಾರಣಕ್ಕೆ ಒಂದು ಸ್ವಲ್ಪ ಬೈದು ಬುದ್ಧಿ ಹೇಳಿ ಕಳಿಸಬಹುದಿತ್ತು. ಒಂದು ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು ಅಂದಿದ ತಕ್ಷಣನೇ ಕೊಲೆ ಮಾಡಿದ್ದೀರಾ ಅಲ್ವಾ? ಆತ ಕೂಡ ನಿಮ್ಮ ಅಭಿಮಾನಿನೇ. ಈಗ ಇಷ್ಟೆಲ್ಲ ನಡೀತಾ ಇದೆ, ನಾಳೆ ಯಾರೋ ನಿಮ್ಮ ಅಭಿಮಾನಿನೇ, ಅಂದ್ರೆ ನಿಮ್ಮ ಅಭಿಮಾನಿ ಯಾರೋ ಒಬ್ಬ ಮತ್ತೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು ಅಂದ್ರೆ ನಾವು ನಮ್ಮ ಬಾಸ್ ಬಗ್ಗೆ ಇಷ್ಟೆಲ್ಲ ಅಭಿಮಾನ ಇಟ್ಕೊಂಡಿದ್ವಿ, ಈ ರೀತಿ ಮಾಡ್ಬಿಟ್ರಿ ನೀವು, ಇನ್ನು ಮುಂದೆ ನಮಗ್ ನೀವು ಇಷ್ಟ ಇಲ್ಲ ಅಥವಾ ನಿಮ್ಮನ್ ಕಂಡ್ರೆ ಆಗಲ್ಲ ಅನ್ನೋ ರೀತಿಲಿ ಯಾವುದೋ ಒಂದು ಅಭಿಮಾನಿ ಒಂದು ಮೆಸೇಜ್ ಮಾಡ್ದ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ. ಈ darshan ಅಂಡ್ ಗ್ಯಾಂಗ್ ಏನಿದ್ದಾರೆ ಅವರು, ಏಯ್ ನಾಳೆ ದಿನ ನಮ್ಮ ಬಾಸ್ಗೆ ಈ ತರ ಮೆಸೇಜ್ ಮಾಡಿದಾನಲ್ವಾ ಆಯ್ತಾ ಅಂದ್ಬಿಟ್ಟು ನಾಳೆ ಮತ್ತೆ ಅವನು ಕೊಲೆ ಮಾಡ್ತೀರಾ? ಯಾರಿಗ್ ಗೊತ್ತು ಅವನು ಸಹ ನೀವು ಕೊಲೆ ಮಾಡಲ್ಲ ಅಂತ? ಒಂದು ಮೆಸೇಜ್ ಮಾಡಿದ್ರು ಅನ್ನೋ ಒಂದು ರೀಸನ್ಗೆ ನೀವು ಕೊಲೆ ಮಾಡ್ತಾ ಹೋದ್ರೆ ನಾಳೆ ಇನ್ನೊಬ್ಬ ಯಾರೋ ಇನ್ನೊಂದು ಮೆಸೇಜ್ ಮಾಡ್ಬೋದು ಈ ತರ ಪ್ರಕರಣದಲ್ಲಿ ಕೊಲೆ ಮಾಡಿರೋದ್ರಿಂದ, ಆಗ ಆತನ್ನು ಕೊಲೆ ಮಾಡ್ತೀರಾ? ಹಾಗಾದ್ರೆ ಈ ತರದವ್ರನ್ನ ಬಚಾವ್ ಮಾಡ್ತಾ ಇದ್ದೀರಲ್ಲ ನಿಮ್ಮಂತ ರಾಜಕಾರಣಿಗಳು, ಈ ತರ ಅಯೋಗ್ಯರ ಒಂದು ರಾಜಕೀಯ ಜನ ಈ ಅಭ್ಯರ್ಥಿಗಳನ್ನ ಓಟ್ ಹಾಕಿ ಗೆಲ್ಲಿಸ್ಕೊಂಡಿರೋದಕ್ಕೆ ಜನಸಾಮಾನ್ಯರು ತಲೆ ತಲೆ ಚಚ್ಕೋತಾ ಇದ್ದಾರೆ. ಈ ತರ ನಾಯಕರನ್ನ ನಾವು ಗೆಲ್ಸಿದ್ದು, ಈ ತರ ಅಯೋಗ್ಯರಿಗ ನಾವು ಓಟ್ ಹಾಕಿದ್ದು, ಈ ತರ ಅಯೋಗ್ಯರಿಗ ನಾವು ನಮ್ಮ ಅಧಿಕಾರನ ಬಿಟ್ಕೊಟ್ಟಿದ್ದೀವಿ. ನಮ್ಮ ದೇಶ ಅಥವಾ ರಾಜ್ಯ ಸುಭಿಕ್ಷವಾಗಿರಲಿ, ಒಳ್ಳೆಯ ಮಾದರಿಯಾಗ್ಲಿ, ಈ ರೀತಿಯಾದಂತಹ ಆಳ್ವಿಕೆ ಬೇಕು ಅನ್ನೋದಕ್ಕೆ ಈ ರಾಜಕಾರಣಿಗಳು, ಸೆಲೆಬ್ರಿಟೀಸ್ಗಳು. ಆದರೆ ರಾಜಕಾರಣಿಗಳದು ಅದೇ ಆಗೋಯ್ತು, ಸೆಲೆಬ್ರಿಟೀಸ್ಗಳದು ಅದೇ ಆಗೋಯ್ತು.
ಯಾವ ರಾಜಕಾರಣಿ ಆಗಿರಬಹುದು, ಯಾವ ಸೆಲೆಬ್ರಿಟಿ ಆಗಿರಬಹುದು, ಅವರಿಗೆ ನಾನೊಬ್ಬ ರಾಜಕಾರಣಿ ಅಥವಾ ನಾನೊಬ್ಬ ಸೆಲೆಬ್ರಿಟಿ ಅನ್ನೋ ಒಂದು ಪರಿಜ್ಞಾನ ಕೂಡ ಇರಲ್ವಾ? ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳ ಮಧ್ಯೆ ನಾವಿರ್ತೀವಿ, ಅವರಿಗೆ ನಾವು ನಾಳೆ ಆನ್ಸರ್ ಮಾಡ್ಬೇಕಾಗುತ್ತೆ ಅನ್ನೋ ಅಲ್ಪ ಪ್ರಮಾಣದ ಅರಿವು ಕೂಡ ಇರಲ್ವಾ? ಹಾಗಾದ್ರೆ ಒಂದು ಕೊಲೆ ಮಾಡುವಂತಹ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಆ ತರದ ಸೆಲೆಬ್ರಿಟೀಸ್ ಆಗಿರಬಹುದು, ಯಾರೇ ಆಗಿರ್ಲಿ, ಅವರನ್ನ ಸೇಫ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮಂತ ಅಯೋಗ್ಯ ರಾಜಕಾರಣಿಗಳು ಯಾರು ಇಲ್ಲ. ಅದು ಯಾರೇ ಆಗಿರಬಹುದು, ಯಾವ ಪಕ್ಷದವರೇ ಆಗಿರಬಹುದು. ಎಸ್ ವೀಕ್ಷಕರೇ, ಇನ್ನ ಈ ಒಂದು ಜನ ಏನ್ ಮಾತಾಡ್ತಾ ಇದ್ದಾರಂದ್ರೆ, ದಕ್ಷ ಅಧಿಕಾರಿಗಳು ಅಂತ ಏನಿದ್ದಾರೆ, ಎಲ್ಲೋ ಒಂದು ಕಡೆ ಕಾನೂನು ವ್ಯವಸ್ಥೆ ಕಮ್ಮಿ ಆಗ್ತಾ ಇದೆ, ಕಾನೂನು ಅಂದ್ರೆ ಯಾರಿಗೂ ಭಯ ಇಲ್ಲದೆ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಕಡೆ ಈ ರಾಜಕಾರಣಿಗಳೇ ಕಾರಣ ಆಗ್ತಾ ಇರಬಹುದು. ಯಾರಿಗೆ ಆಗಿರ್ಲಿ, ಅವರು ಕಷ್ಟಪಟ್ಟು ಹಲವಾರು ದಿನ ಎನ್ಕ್ವೈರಿಗಳನ್ನ ಮಾಡಿ, ವಿಚಾರಣೆಗಳನ್ನ ನಡೆಸಿ, ಹಗಲು ರಾತ್ರಿ ನಿದ್ದೆಗಳಿಲ್ದೆ ಊಟ ಇಲ್ಲದೆ ಈ ತರದ ಒಂದು ಪ್ರಕರಣಗಳನ್ನ ಪಾಪ ಹೊರ ತೆಗಿತಾ ಇರ್ತಾರೆ ಅವಾಗವಾಗ ನಮ್ಮ ಪೊಲೀಸರು. ಸೊ ಈ ಒಂದು ಪ್ರಕರಣಗಳಲ್ಲಿ ಈ ರಾಜಕೀಯ ನಾಯಕರು ಯಾವಾಗ ಕಡ್ಡಿ ಅಲ್ಲಾಡಿಸ್ತಾರೆ, ಏನ್ ಹೇಳಿ ಕಡ್ಡಿ ಅಲ್ಲಾಡಿಸ್ತಾರೆ, ಅಧಿಕಾರ ಇದೆ ಅಲ್ಲ ಅವ್ರ ಹತ್ರ, ಅದಕ್ಕೆ ಬಿಟ್ಟು ಬಿಡಿ ಅವರನ್ನ, ಅಥವಾ ಸೆಕ್ಷನ್ಸ್ನ ಕಮ್ಮಿ ಮಾಡಿ, ಶಿಕ್ಷೆನ ಕಮ್ಮಿ ಮಾಡಿಸಿ, ಒಳ್ಳೆ ಸೌಲಭ್ಯ ಕೊಡಿಸಿ, ಈ ರೀತಿ ಮಾಡ್ತಾ ಹೋದ್ರೆ ರಾಜಕಾರಣಿಗಳು ನಮ್ಮಲ್ಲಿ ಎಲ್ರು ಉಳ್ಕೊಂತಾರೆ. ದಕ್ಷ ಅಧಿಕಾರಿಗಳು ಪಾಪ ಅವ್ರಿಗೇನೆ, ಅವ್ರ ಮೇಲೆ ಅವ್ರಿಗೆ, ಅವ್ರ ಕೆಲ್ಸದ ಮೇಲೆ ಅವ್ರಿಗೇನೆ ಬೇಜಾರಾಗ್ಬಿಡುತ್ತೆ. ನಾವ್ ಎಷ್ಟೇ ಕಷ್ಟಪಟ್ಟು ಎಷ್ಟೇ ಮಾಡಿದ್ರು ಈ ರಾಜಕೀಯ ಅಥವಾ ರಾಜಕಾರಣಿಗಳ ಕೈ ಬೊಂಬೆಗಳಾಗ್ಬೇಕಾ ನಾವು ಅನ್ನೋದು. ಆದ್ರೆ ನಮ್ಮ ದಕ್ಷ ಅಧಿಕಾರಿಗಳು ಪೊಲೀಸರು ಏನಿದ್ದಾರೆ ಅವರಿಗೆ ಜನಸಾಮಾನ್ಯರ ಒಂದು ಕಿವಿ ಮಾತು ವೀಕ್ಷಕರೇ ಏನಂದ್ರೆ, ದಕ್ಷ ಅಧಿಕಾರಿಗಳು ಅಂತ ಹೆಸರುವಾಸಿಯಾಗಿರುತ್ತಿರುವಂತಹ ಪೊಲೀಸರಿಗೆ ಈ ರಾಜಕಾರಣಿಗಳು ನೂರಾರು ಬಾರಿ ಸಾವಿರಾರು ಬಾರಿ ಏನು ಈ ಒಂದು ಸೆಕ್ಷನ್ಗಳನ್ನ ಕಮ್ಮಿ ಮಾಡಿ ಸೌಲಭ್ಯಗಳನ್ನ ಒದಗಿಸಿ ಅಂತ ಫೋನ್ ಮಾಡ್ತಾ ಇದ್ದಾರೆ. ಫಸ್ಟ್ ಅಂತವ್ರನ್ನ ತಂದು ಒಳಗಡೆಗೆ ಹಾಕಿ, ಈ ನಾಲಾಯಕ್ ರಾಜಕಾರಣಿಗಳನ್ನ ಒಳಗಡೆಗೆ ಹಾಕಿ, ಆಗ ಈ ರೀತಿಯಾದಂತಹ ಸೆಲೆಬ್ರಿಟಿಗಳಾಗಿರ್ಬಹುದು, ಕಚಡ ಕೆಲಸ ಮಾಡುವಂತಹ ರಾಜಕಾರಣಿಗಳಾಗಿರ್ಬಹುದು, ಬುದ್ಧಿ ಕಲಿತಾರೆ. ಯಾವ ರಾಜಕಾರಣಿ ಆಗಿರಬಹುದು, ಅದ್ ಯಾರೇ ಆಗಿರ್ಲಿ, ಫಸ್ಟ್ ಆ ರಾಜಕಾರಣಿನ ತಂದು ಈ ರೀತಿಯಾದಂತಹ ಒತ್ತಡ ಏನ್ ಏರ್ತಿದ್ದಾರೆ ಸೆಲೆಬ್ರಿಟೀಸ್ನ ಬಿಟ್ಟು ಬಿಡಿ, ಶಿಕ್ಷೆ ಕಮ್ಮಿ ಮಾಡಿ, ಸೆಕ್ಷನ್ಗಳನ್ನ ಕಮ್ಮಿ ಮಾಡಿ, ಸೌಲಭ್ಯಗಳನ್ನ ಒದಗಿಸಿ ಅಂತ ಯಾವ ಒಂದು ಪ್ರಕರಣಗಳಲ್ಲೇ ಆಗ್ಲಿ ಯಾವ ರಾಜಕಾರಣಿ ಸಪೋರ್ಟ್ ಮಾಡ್ತಾರೆ, ಫಸ್ಟ್ ಆ ರಾಜಕಾರಣಿಗಳನ್ನ ಒಳಗಡೆಗೆ ಹಾಕಿದ್ರೆ ಪ್ರತಿಯೊಬ್ಬ ರಾಜಕಾರಣಿನೂ ಬುದ್ಧಿ ಕಲಿತಾ ಹೋಗ್ತಾನೆ. ಆಗ ಕಾನೂನಿನ ಮೇಲೆ ಎಲ್ಲ ಅಂದ್ರೆ ಜನಸಾಮಾನ್ಯರ ಎಲ್ಲರಿಗೂ ಸಹ ಇನ್ನೂ ಹೆಚ್ಚು ಗೌರವ ಬರುತ್ತೆ. ಎಸ್, ನೋಡೋಣ ವೀಕ್ಷಕರೇ, ರಾಜಕೀಯದ ಒತ್ತಡ ಒಂದು ಕಡೆ, ಒಂದು ಕಡೆ ಈ ಗಿರೀಶ್ ನಾಯಕನವರ ವರ್ಗಾವಣೆ ಒಂದು ಕಡೆ, ಈಗ ಹೊಸದಾಗಿ ಬಂದಿರುವಂತಹ ಪೊಲೀಸರು, ಏನೀಗ ಹೊಸದಾಗಿ ಪೊಲೀಸ್ ಅಧಿಕಾರಿ ಆ ಒಂದು ಭಾಗಕ್ಕೆ, ಅನ್ನಪೂರ್ಣೇಶ್ವರಿ ನಗರ ಭಾಗ ಆಗಿರಬಹುದು, ಕಾಮಾಕ್ಷಿ ಪಾಳ್ಯ ಭಾಗ ಆಗಿರಬಹುದು, ಈ ಒಂದು ಪೊಲೀಸ್ ಠಾಣೆಗೆ ಏನು ಹೊಸದಾಗಿ ಬಂದಿರುವಂತಹ ಅಧಿಕಾರಿಗಳು ಈ ಒಂದು ಪ್ರಕರಣವನ್ನ ಎಷ್ಟರ ಮಟ್ಟಿಗೆ ತಗೊಂಡೋಗ್ತಾರೆ. ಬಡವನಾದಂತಹ ಆ ರೇಣುಕಾ ಸ್ವಾಮಿ, ಆತನ ತಂದೆ ತಾಯಿ ಅಥವಾ ಒಂದು ಮುಗ್ಧ ಹೆಣ್ಣು ಮಗಳು ಮಾಧ್ಯಮದ ಮುಂದೆ ಆಕೆಗೆ ಮಾತಾಡಕ್ಕೂ ಸಹ ಬರ್ತಾ ಇಲ್ಲ ಕಣ್ರಿ. ಇನ್ನು ಅಷ್ಟು ಮುಗ್ಧೆ ಆಕೆ, ಇನ್ನು ಕಣ್ಣು ಬಿಡದಂತಹ ಕಂದಮ್ಮ ಬೇರೆ, ಗರ್ಭಿಣಿ ಅಂತೆ ಆಕೆ. ಸೊ ಅವರಿಗೆ ನ್ಯಾಯ ಕೊಡ್ತಾರಾ ಅಥವಾ ಈ ಒಂದು ರಾಜಕಾರಣಿಗಳ ಅಧಿಕಾರ ಮಾತಾಡುತ್ತಾ, ಹಣದ ಬೆಂಬಲ ಮಾತಾಡುತ್ತಾ, ಯಾವುದು ಒಂದು ಅಧಿಕಾರ ಆಗಿರಬಹುದು, ಹಣ ಆಗಿರಬಹುದು, ನೋಡೋಣ ಯಾವುದಕ್ಕೆ ಬೆಂಬಲ ಸಿಗುತ್ತೆ, ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ ಅಂತ. ಇದೆಲ್ಲದಕ್ಕೂ ಉತ್ತರ ಸಿಗ್ಬೇಕಂದ್ರೆ ವಿಚಾರಣೆ ಆಗೋವರೆಗೂ ಕಾದ್ ನೋಡ್ಬೇಕು. ಅಲ್ಲಿವರೆಗೂ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.